ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ, ನಾನು ಬೆಳಗ್ಗೆ ಒಂದು ಕಾಲು ಗ್ಲಾಸಷ್ಟು ಉದ್ದಿನ ಬೇಳೆ, ನಾನು ಯಾವಾಗಲೂ ನಿಮಗೆ ತೋರಿಸ್ತಾನೆ ಇರ್ತೀನಿ ಈ ಗ್ಲಾಸು. ಇದರಲ್ಲಿ ಒಂದು ಕಾಲು ಗ್ಲಾಸು ಉದ್ದಿನ ಬೇಳೆ, ಎರಡು ಎರಡು ಸ್ಪೂನು ಮೆಂತ್ಯ, ಮತ್ತು ಅದರಲ್ಲೇ ಮುಕ್ಕಾಲು ಗ್ಲಾಸು ಗಟ್ಟಿ ಅವಲಕ್ಕಿಯನ್ನು ನೆನೆ ಒಂದು ಆರು ಗಂಟೆಗಳ ಕಾಲ ತೊಳೆದು ನೆನೆ ಹಾಕ್ಕೊಂಡಿದ್ದೆ. ಅದನ್ನು ಈಗ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಇಲ್ಲಿ ನಾನು ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ಜಾರ್ನ. ನೀರನ್ನು ಸಹ ತೊಳೆದು ಹಾಕ್ಕೊಂಡಿಲ್ಲ, ಹಾಗೆ ಸಂಪಣವನ್ನು ಮಾತ್ರ ನಾನು ತೆಗೆದು ಹಾಕ್ಕೊಂಡಿದ್ದೀನಿ. ಎಲ್ಲ ನಾನು ಈ ತೋರಿಸಿರ್ತಕ್ಕಂಥ ಗ್ಲಾಸ್ನ ಅಳತೆಯಲ್ಲೇ ನಾನು ತೊಗೊಂಡಿರೋದು. ಇಲ್ಲಿ ನಾನು ರವೆ ತೊಗೊಂಡಿದ್ದೀನಿ ನೋಡಿ, ನಾಲ್ಕು ಗ್ಲಾಸು ಉಪ್ಪಿಟ್ಟು ರವೆ, ಅದನ್ನು ಸಹ ನಿಮಗೆ ಹೇಳ್ತಾ ಇದ್ದೀನಿ. ಈ ಉಪ್ಪಿಟ್ಟು ರವೆನ ಈಗ ಇದಕ್ಕೆ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿ ಉಪ್ಪಾಕಿ ನನ್ನ ಅಂಗೈನಲ್ಲಿ ಚೆನ್ನಾಗಿ ತಿರುವಿ ಮಿಕ್ಸ್ ಮಾಡಿ ನಾನು ನೆ ನೆನೆಯಕ್ಕೆ ಬಿಟ್ಬಿಡ್ತೀನಿ ಇಡೀ ರಾತ್ರಿ. ಇದು ನಮ್ಮಮ್ಮ ಮಾಡ್ತಿದ್ದಂಥ ರವೆ ಇಡ್ಲಿ. ಈ ಕೆಲವರು ಇನ್ಸ್ಟೆಂಟಾಗಿ ರವೆ ಇಡ್ಲಿ ಮಾಡ್ತಾರೆ, ಅದನ್ನು ನನ್ನ ಚಾನಲಲ್ಲೂ ಸಹ ನಾನು ಬೇಕಾದಷ್ಟು ಅಪ್ಲೋಡ್ ಮಾಡಿದ್ದೀನಿ. ನೀವು ಸಹ ನೋಡಿ ಒಳ್ಳೆ ಎನ್ಕರೇಜ್ಮೆಂಟ್ ಕೊಟ್ಟಿದ್ದೀರಾ. ಈ ರೀತಿಯಾದ ಒಂದು ರವೆ ಇಡ್ಲಿಯನ್ನು ನಾನು ಮಾಡಿರಲಿಲ್ಲ, ಇದೇ ಪ್ರಪ್ರಥಮ ಬಾರಿಗೆ ನಾನು ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ ನಾನು ಇದನ್ನು ಮಿಕ್ಸ್ ಮಾಡ್ತೀನಿ. ಗಟ್ಟಿ ಆಯಿತು ಅಂದರೆ ಜಾರನ್ನ ತೊಳೆದು ಸಹ ನಾನು ನೀರು ಹಾಕ್ಕೊತೀನಿ. ಮರೆಯದೆ ನಿಮ್ಮ ಅಂಗೈನಲ್ಲೇ ಇದನ್ನು ಚೆನ್ನಾಗಿ ತಿರುವಬೇಕು. ಈಗ ನಾನು ನೋಡಿ ಜಾರನ್ನ ತೊಳೆದು ಸಹ ನೀರು ಹಾಕ್ಕೊಂಡು ಕಂಪ್ಲೀಟ್ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈ ಹದದಲ್ಲಿ ನಾನು ಇಟ್ಟಿದ್ದೀನಿ. ಈಗ ಮತ್ತೆ ನಾನು ಬೆಳಗ್ಗೆ ನಿಮಗೆ ಶೇರ್ ಮಾಡ್ತೀನಿ, ಇದು ಸಂಪಣ ಉಬ್ಕೊಂಬಂದಿರುತ್ತಾ ಹುಳಿ ಆಗಿರುತ್ತಾ ಅಂತ. ಯಾಕೆಂದರೆ ನನಗೂ ಗೊತ್ತಿಲ್ಲ, ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ನಮ್ಮ ಅಮ್ಮನ ಶೈಲಿಯ ರವೆ ಇಡ್ಲಿ. ಹಾಗಿದ್ದರೆ ಬೆಳಗ್ಗೆ ಸಿಗೋಣ ಅಲ್ವಾ? Bye bye, take care, good night. Hi, hello, ನಮಸ್ತೆ, ಶುಭೋದಯ ಸ್ನೇಹಿತರೆ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ, ನಿನ್ನೆ ರುಬ್ಬಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂತ ರವೆ ಇಡ್ಲಿ. ಈ ರೀತಿಯಾಗಿ ನಾನಿದೇ ಪ್ರಪ್ರಥಮ ಬಾರಿಯಾಗಿ ನಾನು ಮಾಡ್ತಾ ಇರೋದು. ಈಗ ರ ಇಡ್ಲಿಯನ್ನು ಬೇಯಿಸೋಕ್ಕಿಡ್ತೀನಿ, ಹೇಗೆ ಬರುತ್ತೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕಡಲೆ ಬೇಳೆ, ಉದ್ದಿನ ಬೇಳೆ, ಸಾಸಿವೆ, ಜೀರಿಗೆ, ಇಂಗು ಎಲ್ಲವನ್ನು ಒಗ್ಗರಣೆ ಕೊಟ್ಕೊಳ್ಳೋರು ಕೊಟ್ಕೋಬಹುದು. ನಾನು ಅದನ್ನೇನು ಹಾಕದೆ ಸಾದಾ ರವೆ ಇಡ್ಲಿಯನ್ನು ಮಾಡ್ತಾಯಿದ್ದೀನಿ. ಬನ್ನಿ, ಈಗ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ.
ಸ್ನೇಹಿತರೆ ನೋಡಿ, ಇಲ್ಲಿ ನಾನು ತಟ್ಟೆಗೆ ಎಣ್ಣೆಯನ್ನು ಸವರ್ಕೊಂಡಿದ್ದೀನಿ. ತುಪ್ಪ ಇದ್ದರೆ ತುಪ್ಪ ಸವರ್ಕೊಳ್ಳಿ. ದೋಸೆ ಹಿಟ್ಟನ್ನ ಅಂದರೆ ಇಡ್ಲಿ ಹಿಟ್ಟನ್ನ ಹದ ಮಾಡಿಕೊಂಡು ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಉಪ್ಪಿಟ್ಟು ರವೆ ಬಳಸಿರೋದು. ನಿಮಗೆ ಬೇಕಾದರೆ ಚಿರೋಟಿ ರವೆನೂ ಸಹ ಬಳಸ್ಕೋಬೋದು. ಆಮೇಲೆ ಯಾವ ರವೆ ನೀವು ಬಳಸಿರೋದು ಅಂತ ನೀವು ಕಮೆಂಟಲ್ಲಿ ಕೇಳೋಕ್ಕೆ ಹೋಗಬೇಡಿ, ಮೊದಲೇ ನಾನು ವಿಷಯ ತಿಳಿಸಿದ್ದೀನಿ. ಈಗ ಇದನ್ನು ಬೇಯೋಕ್ಕಿಡ್ತೀನಿ. ಬೆಂದ ನಂತರ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಇಡ್ಲಿ ಬೆಂದಿದೆ, ತೆಗೆದಿದ್ದೀನಿ. ಬಿಸಿ ಇದೆ, ತಣ್ಣಗಾಗಲಿ ತೆಗೆದು ತೋರಿಸ್ತೀನಿ. ರುಚಿಕರವಾದ, ಮೃದುವಾದ, ಆರೋಗ್ಯಕರವಾದ ರವೆ ಇಡ್ಲಿ ಮಾಡೋ ವಿಧಾನನ ನಾನು ತೋರಿಸಿದ್ದೀನಿ. ನೀವು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಇದು ನನ್ನ ಪ್ರಥಮ ಪ್ರಯತ್ನ. ನಿಮ್ಮೆಲ್ಲ ಪ್ರೋತ್ಸಾಹ ಹೀಗೆ ಚೆನ್ನಾಗಿ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿ ಬಂದಿದೆ. ಸ್ನೇಹಿತರೆ ನೋಡಿ, ಆರು ಬಂದಿದೆ. ಈಗ ನಾನು ಸ್ಪೂನ್ಗೆ ನೀರನ್ನು ಸವರ್ಕೊಂಡು ತೆಗೆದು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ ಎಷ್ಟು ಮೃದುವಾದ ರವೆ ಇಡ್ಲಿ. ನಾನು ಮೆಂತ್ಯನೂ ಹಾಕಿರೋದ್ರಿಂದ ಈ ಬಣ್ಣದಲ್ಲಿ ಬಂದಿದೆ. ನೀವು ಬರೀ ಉದ್ದಿನ ಬೇಳೆ, ಸಬ್ಬಕ್ಕಿ ಎಲ್ಲ ಹಾಕ್ಕೊಂಡು ಆಡಿಸ್ಕೊಂಡು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗೂಡು ಗೂಡಾಗಿ ನೋಡಿದ್ರಲ್ಲ. ನೀವು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಸ್ನೇಹಿತರೆ, ನಾನು ತಿಂಡಿ ತಿನ್ನೋ ಕೂತ್ಕೊಂಡಿದ್ದೀನಿ. ಮೃದುವಾದ ರವೆ ಇಡ್ಲಿ ನಮ್ಮಮ್ಮನ ಕೈ ರುಚಿ ನೆನಪಾಗುತ್ತೆ. ಅವರು ಹೀಗೆ ರವೆ ಇಡ್ಲಿ ಮಾಡ್ತಾಯಿದ್ದಿದ್ದು ನೋಡಿ ಎಷ್ಟು ಚೆನ್ನಾಗಿದೆ, ಗೂಡು ಗೂಡಾಗಿ ಎಷ್ಟು ಚೆನ್ನಾಗಿ ಉಪ್ಕೊಂಡು ಬಂದಿದೆ. ನಾನು ಹೇಳಿರೋ ಶೈಲಿಯಲ್ಲೇ ವಿಧಾನದಲ್ಲೇ ಎಲ್ಲವನ್ನು ಹಾಕ್ಕೊಳ್ಳಿ, ನಿಮ್ಮನೆಯ ಅಳತೆಗೆ ತಕ್ಕಂತೆ ಹಾಕ್ಕೊಳ್ಳಿ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ತಿಂದು ಈ ಕೆಂಪು ಚಟ್ನಿಯೊಂದಿಗೆ ಹೇಳ್ತೀನಿ. ಬಾಯಿಗಿಟ್ರಂತೂ ಕರ್ಗೆ ಹೋಗುತ್ತೆ, ಅಷ್ಟು ಚೆನ್ನಾಗಿದೆ. ಮೊದಲನೇ ಬಾರಿ ನನ್ನ ವಿಡಿಯೋನ ನೋಡ್ತಾ ಇರೋರು ಯಾರಾದರೂ ನನ್ನ ಸ್ನೇಹಿತರಿದ್ದರೆ ದಯಮಾಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಜೈಗಣೇಶ ಕುಟುಂಬದ ಸದಸ್ಯರಾಗಿ ನಿಮ್ಮ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ಮತ್ತೊಂದು ಆರೋಗ್ಯಕರವಾದ, ರುಚಿಕರವಾದ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈ ಗಣೇಶ. ಸೂಪರಾಗಿದೆ.